ನನ್ನ ಪ್ರೀತಿಯ ವೀಕ್ಷಕ ದೇವರುಗಳಿಗೆ ಪ್ರತಿಯೊಬ್ಬರಿಗೂ ಸಹ ನನ್ನ ಪ್ರೀತಿಯ ನಮಸ್ಕಾರಗಳು. ವೀಕ್ಷಕರೇ, ಪ್ರತಿಯೊಬ್ಬರೂ ಸಹ ತಿಳಿದುಕೊಳ್ಳಿರಿ, ಈ ಬದುಕು ಎಂಬುದು ಶಾಶ್ವತವಾದಂಥದ್ದು ಅಲ್ಲ. ಮತ್ತು ನಾನು ಇವತ್ತು ಬಸ್ನಲ್ಲಿ ಬರುವಾಗ ಯಾರೋ ಒಬ್ಬ ಹುಡುಗ ರೀಲ್ಸ್ ನೋಡುತ್ತಾ ಕುಳಿತುಕೊಂಡಿದ್ದ. ಅದರಲ್ಲಿ ನಾನು ನೋಡಿದೆ ಮತ್ತು ನನ್ನ ಫೋನಲ್ಲೂ ಸಹ ನಾನು ಒಂದು ಸಾರಿ ಅದನ್ನು ಓದಿದ್ದೆ ಮತ್ತು ತಿಳಿದುಕೊಂಡಿದ್ದೆ. ಅದನ್ನು ನಾನು ನಿಮಗೆ ಇವತ್ತು ಹೇಳುತ್ತೇನೆ. ಹಣವು ಶಾಶ್ವತವಾದಂಥದ್ದು ಅಲ್ಲ ಮತ್ತು ನಾವು ಶಾಶ್ವತವಾದಂಥದ್ದು ಅಲ್ಲ. ಪ್ರಯಾಣ ಮಾಡಿರಿ, ನಿಮ್ಮ ಹಣವನ್ನು ಯಾವಾಗ ಬೇಕಾದರೂ ಸಹ ನಾವು ಗಳಿಸಬಹುದು. ಅದೇ ರೀತಿ ನಾವು ಪ್ರಯಾಣ ಮಾಡಿದ ದಿನಗಳನ್ನು ಗಳಿಸಲು ಸಾಧ್ಯವಿಲ್ಲ. ನಾನು ಇವತ್ತು ಹೇಳಲು ಹೊರಟಿರುವೆ, ಪ್ರತಿಯೊಬ್ಬರೂ ಸಹ ದುಡ್ಡನ್ನು ಯಾವಾಗ ಬೇಕಾದರೂ ಸಹ ನಾವು ಗಳಿಸಬಹುದು. ಅದೇ ರೀತಿ ಆರೋಗ್ಯವನ್ನು ಗಳಿಸುವುದಕ್ಕೆ ಆಗುತ್ತದೆಯಾ? ಇಲ್ಲವಾ? ಅದೇ ರೀತಿ ಆರೋಗ್ಯವನ್ನು ಗಳಿಸಲು ಇರುವುದು ಒಂದೇ ಒಂದು ಮಾರ್ಗ, ಅದು ಉತ್ತಮವಾದಂತಹ ಆಹಾರ, ಉತ್ತಮವಾದ ನಿದ್ರೆ, ಒಳ್ಳೆಯ ನೀರು ಹಾಗೂ ಪೌಷ್ಟಿಕವಾದಂತಹ ಆಹಾರ, ಧ್ಯಾನ, ಯೋಗ, ವ್ಯಾಯಾಮ ಹಾಗೂ ಇಂತಹ ಅನುಭವಗಳನ್ನು ನೀವು ಹೊಂದಿದ್ದರೆ ನೀವು ಉತ್ತಮವಾದಂತಹ ಬದುಕನ್ನು ಸಾಗಿಸಬಲ್ಲಿರ ಮತ್ತು ನೀವು ಜೀವನದಲ್ಲಿ ಉತ್ತಮ ವ್ಯಕ್ತಿಗಳಾಗಲು ಬಯಸುತ್ತೀರಾ ಎಂದರ್ಥ. ಹಿಂದಿನ ಕಾಲದಲ್ಲಿ ಸುಮಾರು 80ರಿಂದ 90 ವರ್ಷಗಳ ಮೇಲೂ ಸಹ ಬದುಕುತ್ತಿದ್ದರು. ಆದರೆ ಇಂದಿನ ಕಾಲದಲ್ಲಿ ಕಲಿಯುಗದಲ್ಲಿ ಕೇವಲ 30 ಅಥವಾ 40, 50ರಿಂದ 60ಕ್ಕೆ ಬದುಕುತ್ತಿದ್ದೇವೆ ಎಂದು ವರದಿ ಹೇಳುತ್ತವೆ. ಅದೇ ರೀತಿ ನೀವು ಉತ್ತಮವಾದಂತಹ ಒಳ್ಳೆಯ ಜೀವನ ಶೈಲಿಯನ್ನು ಹೊಂದಿದ್ದರೆ ನೀವು 70ರಿಂದ 80 ವರ್ಷ ಬದುಕಬಹುದು ಎಂದು ವರದಿಗಳು ಹೇಳಿವೆ. ಅದೇ ರೀತಿ ನೀವು ಪ್ರತಿಯೊಬ್ಬರೂ ಸಹ ಅತಿ ಹೆಚ್ಚು ದುಡ್ಡು ಇದ್ದವರು, ಆಸ್ತಿ ಇದ್ದವರು ಸಹ ಇಲ್ಲೇನು ಗೂಟ ಬಡ್ಕೊಂಡು ಯಾರೂ ಇರುವುದಿಲ್ಲ. ಅದೇ ರೀತಿ ನಿಮ್ಮ ಆರೋಗ್ಯವನ್ನು ಯಾವ ರೀತಿ ನೀವು ನೋಡಿಕೊಳ್ಳುತ್ತೀರಾ ಎಂಬುದರ ಮೇಲೆ ಇಲ್ಲಿ ಗಮನವಾಗುತ್ತದೆ ಬದುಕುವುದು. ಅದೇ ರೀತಿ ಪ್ರತಿಯೊಬ್ಬರೂ ಸಹ ತಿಳಿದುಕೊಳ್ಳಲೇಬೇಕಾದಂಥ ಈ ಲೈನನ್ನು ನಾನು ನಿಮಗೆ ಹೇಳುತ್ತೇನೆ. ನೋಡಿರಿ, ಪ್ರತಿಯೊಬ್ಬರೂ ಸಹ ಹಣವನ್ನು ನಾವು ಇವತ್ತಲ್ಲ ನಾಳೆ ಅಥವಾ ನಾಡಿದ್ದು ಯಾವಾಗ ಬೇಕಾದರೂ ಸಹ ನಾವು ಹಣವನ್ನು ಗಳಿಸಬಹುದು. ಅದೇ ರೀತಿ ನಾವು ಪ್ರಯಾಣ ಮಾಡುವಂತಹ ದಿನಗಳನ್ನು ನಾವು ಗಳಿಸಲು ಸಾಧ್ಯವಿಲ್ಲ ಮತ್ತು ಹಣವು ಯಾವಾಗ ಬೇಕಾದರೂ ಸಹ ನಾವು ಗಳಿಸಬಹುದು. ಅದೇ ರೀತಿ ಪ್ರಯಾಣವು ಈಗ ವಯಸ್ಸು ಇರುತ್ತದೆ. ಅದೇ ರೀತಿ ವಯಸ್ಸು ಕಡಿಮೆ ಆಗುತ್ತಾ ಹೋಗುವುದಿಲ್ಲ, ವಯಸ್ಸು ಹೆಚ್ಚುತ್ತಾ ಹೋಗುತ್ತದೆ. ಅದೇ ರೀತಿ ನೀವು ಪ್ರತಿಯೊಬ್ಬರೂ ಸಹ ಪ್ರಯಾಣವನ್ನು ಮಾಡಿರಿ ಮತ್ತು ನಿಮ್ಮ ಆರೋಗ್ಯಕ್ಕೆ ಉತ್ತಮವಾದಂತಹ ಅನುಭವಗಳನ್ನು ಪಡೆಯಿರಿ ನೀವೆಲ್ಲರೂ. ಏಕೆಂದರೆ ಖ್ಯಾತ ಉದ್ಯಮಿ ಹಾಗೂ ಅನಂತ್ ಅಂಬಾನಿ ನೀವು ನೋಡಿದ್ದೀರಾ ಮತ್ತು ಹೆಸರನ್ನು ಸಹ ಕೇಳಿರುತ್ತೀರಾ. ಅವರನ್ನು ವಿಡಿಯೋದಲ್ಲಿ, ಫೋಟೋದಲ್ಲಿ ಹಾಗೂ Instagram ದಲ್ಲಿ ಟ್ರೆಂಡ್ ಆಗಿದ್ದಂತಹ ವ್ಯಕ್ತಿ ಅನಂತ್ ಅಂಬಾನಿ ಅವರು. ಜಿಯೋದ ಅವರು ಮುಖೇಶ್ ಅಂಬಾನಿ ಅವರ ಮಗ ಅನಂತ್ ಅಂಬಾನಿ. ಅನಂತ್ ಅಂಬಾನಿ ಅವರಿಗೆ ಒಂದು ಕಾಯಿಲೆ ಇತ್ತು. ಆ ಕಾಯಿಲೆ ಏನಪ್ಪ ಎಂದರೆ ದಪ್ಪ ಆಗುತ್ತಾ ಹೋಗುವುದು ಆ ಕಾಯಿಲೆಯ ಹೆಸರು. ಮತ್ತು ಅವರ ಹತ್ತಿರ ಎಷ್ಟೇ ಕೋಟಿ, ಎಷ್ಟೇ ದುಡ್ಡು ಇದ್ದರೂ ಸಹ ಅವರು ಆರೋಗ್ಯವನ್ನು ಕೊಂಡುಕೊಳ್ಳಲು ಸಾಧ್ಯವಿಲ್ಲ. ಅದೇ ರೀತಿ ನೀವು ಸಹ ನಿಮ್ಮ ಹತ್ರ ಎಷ್ಟೇ ದುಡ್ಡು ಇರಲಿ, ಎಷ್ಟೇ ಆಸ್ತಿ ಇರಲಿ, ಅದನ್ನು ನೀವು ಸತ್ತ ಮೇಲೆ ತೆಗೆದುಕೊಂಡು ಹೋಗುವುದಿಲ್ಲ. ಎಲ್ಲವನ್ನೂ ಸಹ ಇಲ್ಲೇ ಬಿಟ್ಟು ಹೋಗುತ್ತೀರಾ. ಪ್ರತಿಯೊಬ್ಬರೂ ಸಹ ತಿಳಿದುಕೊಳ್ಳಿ, ನಿಮ್ಮ ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಿರಿ. ಈ ಜೀವನದಲ್ಲಿ ಶ್ರೇಷ್ಠವಾದಂಥದ್ದು ಆರೋಗ್ಯ. ಆರೋಗ್ಯವನ್ನು ಪ್ರತಿಯೊಬ್ಬರೂ ಸಹ ಕಾಳಜಿಯಿಂದ ನಿಮ್ಮನ್ನು ನೀವು ನೋಡಿಕೊಳ್ಳಿರಿ.